ಪೀಣ್ಯದ ಎನ್ಟಿಟಿಎಫ್ ಬಳಿಯಲ್ಲಿನ ಜಿಮ್ಖಾನಾ ಆವರಣದಲ್ಲಿ ಲಘು ಉದ್ಯೋಗ ಭಾರತಿ ವತಿಯಿಂದ ಎಕ್ಸ್ಪೋ ಮೇಳ. ನಮ್ಮ ಕಾರ್ಖಾನೆ ನಮ್ಮ ಭವಿಷ್ಯ ಎಕ್ಸ್ಪೋ ಉದ್ಘಾಟಿಸಿದ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜು.
ಆ, ನಮಸ್ಕಾರ, ನನ್ನ ಹೆಸರು ಸುನಿಲ್ ತೇಲ್ಕರ್ ಅಂತ. ನಾನು ಆಪ್ಟಿಮೈಸ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ದು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್. ಸೊ ನಮ್ಮ ಇದು ಸಾಫ್ಟ್ವೇರ್ ಕಂಪ್ನಿ ಆ್ಯಕ್ಚುಲಿ ಒಂದು ಪ್ರಾಡಕ್ಟ್ ಲಾಂಚ್ ಮಾಡಿದ್ದಾರೆ. ಈ product manufacturing M S M ಇಸ್ಗೋಸ್ಕರ E R P solution. E R P solution ಏನಂದರೆ, ನಿಮ್ದು ನಿಮ್ಮ ಏನೇನು ಆ್ಯಕ್ಟಿವಿಟೀಸ್ ಫ್ಯಾಕ್ಟ್ರಿಯಲ್ಲಿ ನಡೆಯುತ್ತೆ, ಅದಕ್ಕೆ ಡಿಜಿಟೈಸ್ ಮಾಡೋದಕ್ಕೆ ಏನು ಸಾಫ್ಟ್ವೇರ್ ಬೇಕಾಗಿದೆ, ಅದಕ್ಕೆ ಇ ಆರ್ ಪಿ ಸೊಲ್ಯೂಷನ್ ಅಂತೀವಿ. ಸೊ ನಮ್ಮ ಪ್ರಾಡಕ್ಟಲ್ಲಿ sales module, purchase module, inventory module, manufacturing module, quality module, H R and payroll module, finance module ಮತ್ತು after sales and A M C module. ಈ ಎಲ್ಲ ಮಾಡ್ಯೂಲ್ಸ್ ನಿಮಗೆ ಒಂದು ಸಿಂಗಲ್ ಸಾಫ್ಟ್ವೇರಲ್ಲಿ ಸಿಗುತ್ತೆ. ಸೊ ನಿಮಗೆ ನಾಲ್ಕು ನಾಲ್ಕು ಐದೈದು ಸಾಫ್ಟ್ವೇರ್ ಎಲ್ಲ ಬೇಕಾಗಿಲ್ಲ. ಸೊ ಒಂದೇ ಸಾಫ್ಟ್ವೇರ್ ಸೀಮ್ಲೆಸ್ ಆಗಿ ಯೂಸ್ ಮಾಡ್ಕೋಬೋದು. ಇದು ನಾವು ಯಾಕೆ ಆ್ಯಕ್ಚುಲಿ ಲಾಂಚ್ ಮಾಡಿದ್ದೀವಿ ಅಂದರೆ, ಎಸ್ ಎ ಪಿ ಥರ ನಿಮ್ಮದು ಏನು ಇ ಆರ್ ಪಿ ಸೊಲ್ಯೂಷನ್ ಇದೆ, ಅಂಥ ಸೊಲ್ಯೂಷನ್ ನಾವು ಎಮ್ ಎಸ್ ಎಮ್ ಇಸ್ಗೋಸ್ಕರ ಚೀಪ್ ರೇಟಲ್ಲಿ ಸ್ವಲ್ಪ ಸಿಂಪ್ಲಿಫೈಡ್ ವರ್ಷನಲ್ಲಿ ಹೇಗೆ ತೊಗೊಂಬರ್ಬೋದು ಅಂತ ಆ ಉದ್ದೇಶದಿಂದ ಈ ಸಾಫ್ಟ್ವೇರ್ ಆ್ಯಕ್ಚುಲಿ ನಾವು ತೊಗೊಂಡ್ಬಂದಿದ್ದು. ಇದು ಯೂಸ್ ಮಾಡಿದ್ರೆ ನೀವು ನಿಮ್ಮ ಪ್ರೊಡಕ್ಷನ್ ಮತ್ತೆ ಬಿಸ್ನೆಸ್ ಏನಿದೆ ಅದು ನೀವು ಆರಾಮಾಗಿ ಸ್ಕೇಲ್ ಮಾಡ್ಬೋದು. ಯಾಕಂದ್ರೆ ಪ್ರೊಡಕ್ಷನ್ ಅಲ್ಲಿ ಡೇ ಟು ಡೇ ನಿಮ್ದು ಎಷ್ಟು ಮ್ಯಾನುಫ್ಯಾಕ್ಚರಿಂಗ್ ನಡೀತಾ ಇದೆ, ಅದು ನಿಮಗೆ ಡೀಟೇಲ್ಸ್ ನಿಮಗೆ ಮೊಬೈಲ್ ಮೇಲೆ ಆರಾಮಾಗಿ ಸಿಗುತ್ತೆ, ಲ್ಯಾಪ್ಟಾಪ್ ಮೇಲೆ ಆರಾಮಾಗಿ ಸಿಗುತ್ತೆ. ನಿಮ್ಮ ಬಿಸ್ನೆಸ್ ಯಾವ ಥರ ನಡೀತಾ ಇದೆ, ಇದು profit and loss statement day to day, month basis, yearly basis ಹೇಗಿದೆ, ಅದು ಎಲ್ಲ ಡೀಟೇಲ್ಸ್ ನಿಮಗೆ ಆರಾಮಾಗಿ ಮೊಬೈಲ್ ಮೇಲೆ ಇಲ್ಲದೆ ಲ್ಯಾಪ್ಟಾಪ್ ಮೇಲೆ ಸಿಗುತ್ತೆ. ಅದರಿಂದ ನೀವು ನೀವು ನಿಮ್ಮ ಬಿಸ್ನೆಸ್ ನಿಮ್ಮದು ಕಂಟ್ರೋಲಲ್ಲಿ ಇರುತ್ತೆ. ಸೊ ನೀವು ನಿಮ್ಮ ಬಿಸ್ನೆಸ್ಗೆ ಆರಾಮಾಗಿ ಗ್ರೋ ಮಾಡ್ಬೋದು. ಸೊ ಐಡಿಯಾ ಏನಂದ್ರೆ, ಒಂದು ಒಳ್ಳೆ software, single software, end to end ನಿಮ್ಮ ಆಪರೇಷನ್ಸ್ ಕವರ್ ಮಾಡೋದಕ್ಕೆ ಎಕನಾಮಿಕ್ ಅಲ್ಲಿ ನಾವು ತೊಗೊಂಬರ್ಬೇಕಂತ ಉದ್ದೇಶ ಪಟ್ಟಿದ್ವಿ. ಈ ಸಾಫ್ಟ್ವೇರ್ ನಿಮಗೆ ತೊಗೊಂಬಂದಿದ್ವಿ.
ಸರ್, ರೆಸ್ಪಾನ್ಸ್ ಹೇಗಿದೆ ಸರ್ ಇವತ್ತಿನ?
ಸೊ ರೆಸ್ಪಾನ್ಸ್ ಈ ಎಕ್ಸಿಬಿಷನ್ ಇಂದ ತುಂಬಾ ಚೆನ್ನಾಗಿದೆ. ಬೆಳಗ್ಗೆಯಿಂದ ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ಜನ ಬಂದ್ಬಿಟ್ಟು ಆ, ಕೇಳಿದ್ದಾರೆ ಪ್ರಾಡಕ್ಟ್ ಬಗ್ಗೆ. So Laghu Udyog Bharati has been taking very good initiative. So
B to B ಅಂತ ಹೇಳಿದ್ರು, ಬಿಸ್ನೆಸ್ ಟು ಬಿಸ್ನೆಸ್. ಇದಕ್ಕೆ ಬೇಕಾದಂಥ ಅವಶ್ಯಕತೆ ಇರತಕ್ಕಂಥ ಸಾಮಗ್ರಿಗಳನ್ನ ಕಡಿಮೆ ವೆಚ್ಚದಲ್ಲಿ ಪಡ್ಕೊಳ್ಳೋವಂಥ ಒಂದು ವ್ಯವಸ್ಥೆಗೆ ಇವತ್ತು ಲಘು ಉದ್ಯೋಗ ಭಾರತಿ ಚಾಲನೆ ಕೊಟ್ಟಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಏಷ್ಯಾದಲ್ಲೇ ಅತಿ ದೊಡ್ಡ ಕೈಗಾರಿಕಾ ಪ್ರದೇಶ ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್.
ಪ್ರಾರಂಭದಲ್ಲಿ ದಾನಪ್ಪನವ್ರು ಹೇಳಿದ್ರು, ಒಂದು ಸಣ್ಣ ಪಿನ್ನಿಂದ ಹಿಡಿದು ಏರೋಸ್ಪೇಸ್ ತನಕ ನಮ್ಮ ಕಾರ್ಖಾನೆಯಲ್ಲಿ ಎಲ್ಲ ವಸ್ತುಗಳನ್ನ ತಯಾರು ಮಾಡುವಂಥ ಘಟಕ ನಮ್ಮದು ಅಂತ ಹೇಳಿ. ಇವತ್ತು ದೇಶನೂ ವೇಗವಾಗಿ ಬೆಳೀತಾ ಇದೆ. ಈ ದೇಶದ ಪ್ರಧಾನಮಂತ್ರಿಗಳು ಒಂದು ಕಲ್ಪನೆ ಇಟ್ಕೊಂಡಿದ್ದಾರೆ, Made in India, Make in India ಆಗಬೇಕು ಅಂತೇಳಿ. ಅದಕ್ಕೆ ನಿಮ್ಮ ಸಹಕಾರನೂ ಭಾಳ ಮುಖ್ಯವಾಗಿದೆ. ಅನೇಕ ಸಾರಿ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ದಾನಪ್ಪನವರೊಂದು ಪಟ್ಟಿ ಹೇಳ್ತಾ ಇದ್ರು, ನೀರು ಜಾಸ್ತಿ ಆಯಿತು, ಕರೆಂಟ್ ಜಾಸ್ತಿ ಆಯಿತು. ಅದಕ್ಕೊಂದು ಮೀಟಿಂಗ್ ಕರೆಯೋಣ ಇನ್ನೊಂದು. ಇಲ್ಲ, ನಾವು ಕ- ಕಾಶಿಯಾದವರು, ನೀವು ಲಘು ಉದ್ಯೋಗ ಭಾರತಿಯವರು ಎಲ್ಲರೂ ಕನ್ಸರ್ನ ಮಿನಿಸ್ಟರ್ ಹೋಗಿ ಭೇಟಿ ಮಾಡೋಣ, ಅಲ್ಲಿ ಬೇಡಿಕೆ ಇಡೋಣ. ಗೊತ್ತು ನಮಗೂ, ಈ ಸರ್ಕಾರ ಬಂದ ಮೇಲೆ ಎಲೆಕ್ಟ್ರಿಕ್ ಬಿಲ್ ಎಷ್ಟಾಗಿದೆ, ನೀರಿನ ಬಿಲ್ ಎಷ್ಟಾಗಿದೆ, ಟ್ಯಾಕ್ಸ್ ಏನಾಗಿದೆ, ಈ ಖಾತಾ ಪ್ರಾಬ್ಲಮ್ ಏನಾಗಿದೆ, ಪೆಟ್ರೋಲ್ ಡೀಸೆಲ್ ಏನಾಗಿದೆ, ಎಲ್ಲ ಬಸ್ಸು ರೇಟ್ ಏನಾಗಿದೆ, ಹಾಲಿನ ದರ ಏನಾಗಿದೆ, ರಿಜಿಸ್ಟ್ರೇಷನ್ ವ್ಯಾಲ್ಯೂ ಏನಾಗಿದೆ, ಎಲ್ಲರಿಗೂ ಗೊತ್ತಿರೋದೆ. ಎಲ್ಲ ಪತ್ರಿಕೆಗಳಲ್ಲಿ ದಿನನಿತ್ಯ ಮೀಡಿಯಾದವರು ಕೈಗೆತ್ಕೊಂಡಿದ್ದಾರೆ ಈ ಹೋರಾಟನ. ಬ್ರ್ಯಾಂಡ್ ಬೆಂಗಳೂರಲ್ಲ, ಗ್ರೇಟರ್ ಬೆಂಗಳೂರಲ್ಲ, ಗುಂಡಿ ಬೆಂಗಳೂರು ಅಂತೇಳಿ ಇಡೀ ಪ್ರಪಂಚದ ಮೂಲೆ ಮೂಲೆಗೂ ತಲುಪಿದೆ. ಅಷ್ಟೊಂದು ಹೊಲಸಾಗಿದೆ. ನಮ್ಮದೊಂದು ಒಳ್ಳೆಯ ಇಂಡಸ್ಟ್ರಿ, ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್. ಸಣ್ಣ ಸಣ್ಣ ಕಾರ್ಖಾನೆಗಳಿಟ್ಕೊಂಡು ಸಣ್ಣ ಸಣ್ಣ ವಸ್ತುಗಳನ್ನ ತಯಾರು ಮಾಡಿ ದೊಡ್ಡ ದೊಡ್ಡ ಕಾರ್ಖಾನೆಗಳಿಗೆ ಕೊಡುವಂಥ ವ್ಯವಸ್ಥೆ ಇಲ್ಲಿದೆ. ಅಷ್ಟೇ ಸಮಸ್ಯೆಗಳ ಮಧ್ಯೆ ಪಾಪ ಸಣ್ಣ ಇಂಡಸ್ಟ್ರೀಸ್ನ ನಡೆಸ್ತಾರೆ. ಅವ್ರಿಗೆ ಬೇಕಾದಂಥ ಸೌಲಭ್ಯಕ್ಕೋಸ್ಕರ ಇವತ್ತು ಬ್ಯಾಂಕ್ನವ್ರು ಶಿವಪ್ರಸಾದ್ ಬಂದಿದ್ದಾರೆ. ಲಘು ಉದ್ಯೋಗ ಭಾರತಿಯವರು ಸಮಾಜದ ಮಧ್ಯೆ ಕಾರ್ಖಾನೆಗಳನ್ನ ಸಂಘಟನೆಗೋಸ್ಕರ ಈ ರೀತಿಯ ಆ, ಉದ್ಯೋಗ ಮೇಳನ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಲಘು ಉದ್ಯೋಗ ಭಾರತಿಯವರು ದೀಪ ಬೆಳಗಿಸಿ.
Shakti Astra News Kannada, of course, ಇದು ಕನ್ನಡಿಗರ ನಾಡಿಮಿಡಿತ.